ಸ್ನೇಹಿತರೆ, ಮಕರ ಸಂಕ್ರಾಂತಿಗಾಗಿ ಮಾಡುವ ಸುಲಭದ ಎಳ್ಳು ಮತ್ತು ಶೇಂಗಾ ಉಂಡೆಯನ್ನು ಪಾಕವಿಲ್ಲದೆ ಮಾಡುವ ವಿಧಾನವನ್ನು ನೋಡೋಣ. ಎಳ್ಳು, ಶೇಂಗಾ, ಕೊಬ್ಬರಿ, ಬೆಲ್ಲ, ಏಲಕ್ಕಿ ಇದ್ದರೆ ಸಾಕು. ಮೊದಲಿಗೆ ಶೇಂಗಾವನ್ನು ಸಣ್ಣ ಉರಿಯಲ್ಲಿ ಈ ರೀತಿಯಾಗಿ ಹುರಿಯಬೇಕು. ಶೇಂಗಾ ಹುರಿದು ಟಪ್ ಟಪ್ ಅನ್ನುವ ಶಬ್ದ ಬರಲು ಶುರುವಾಗುತ್ತೆ. ಆಗ ಉರಿಯನ್ನು ಆರಿಸಿ ಶೇಂಗಾವನ್ನು ಆರಲು ಬಿಡಿ. ಸುಲಭವಾಗಿ ಮಾಡುವಂತಹ, ಪಾಕವಿಲ್ಲದೆ ಯಾರೂ ಬೇಕಾದರೂ ಮಾಡುವಂತಹ ವಿಧಾನವಿದು. ನೋಡಿ, ಶೇಂಗಾ ಈಗ ಟಪ್ ಟಪ್ ಅಂತ ಶಬ್ದ ಬರಲು ಶುರುವಾಗಿದೆ. ಸಿಪ್ಪೆಯು ಸ್ವಲ್ಪ ಕೆಂಪಗಾಗಲು ಶುರುವಾಗಿದೆ. ಈಗ ಇದನ್ನು ಉರಿಯಿಂದ ಆರಿಸಿ ಒಂದು ಬಟ್ಟಲಿಗೆ ಆರಲು ಬಿಡಿ. ನಂತರ ಅದೇ ಬಾಣಲೆಗೆ ಹೆಚ್ಚಿಟ್ಟುಕೊಂಡ ಕೊಬ್ಬರಿಯನ್ನು ಸ್ವಲ್ಪ ಬಿಸಿ ಮಾಡಿಕೊಳ್ಳಿ. ಇದು ಕೆಂಪಗಾಗುತ್ತಿದ್ದಂತೆಯೇ ಇದನ್ನು ಸಹ ಒಂದು ಬಟ್ಟಲಿಗೆ ಆರಲು ಬಿಡಿ. ನಂತರ ಅದೇ ಬಾಣಲೆಯಲ್ಲಿ ಎಳ್ಳನ್ನು ಹುರಿದುಕೊಳ್ಳಿ. ನಾನಿಲ್ಲಿ ಎಳ್ಳನ್ನು ಮೊದಲಿಗೆ ತೊಳೆದು ಒಣಗಿಸಿಕೊಂಡಿದ್ದೀನಿ. ತೊಳೆದುಕೊಂಡರೆ ಅದರಲ್ಲಿರುವ ಧೂಳೆಲ್ಲ ಹೋಗಿರುತ್ತೆ ಮತ್ತು ಬೇಗನೆ ಹುರಿದು ಬರುತ್ತೆ. ನೋಡಿ, ಇದು ಈ ರೀತಿಯಾಗಿ ಇದು ಸಹ ಹುರಿಯುವ ಶಬ್ದ ಬರುವಾಗ ಟಪ್ ಟಪ್ ಅನ್ನುವ ಶಬ್ದ ಕೇಳುತ್ತೆ. ಆಗ ಉರಿಯನ್ನು ಆರಿಸಿ ಕೆಳಗಿಳಿಸಿಕೊಳ್ಳಬೇಕು. ಮತ್ತು ಇದು ಹುರಿದಿದೆಯೋ ಇಲ್ಲೆಂದು ನೋಡೋಕೆ ಎಳ್ಳನ್ನು ಕೈಯಿಂದ ತಿಕ್ಕಿದಾಗ ಪುಡಿ ಪುಡಿಯಾಗಿ ಬಂದರೆ ಹುರಿದಿದೆ ಎಂದು ಅರ್ಥವಾಗತ್ತೆ. ನೋಡಿ, ಈಗ ಎಳ್ಳು ಉಬ್ಬಿ ಬಂದಿದೆ. ಕೈಯಿಂದ ಹಿಸುಕಿದಾಗ ನುಣ್ಣನೆಯ ಪುಡಿಯಾಗತ್ತೆ. ಈಗ ಹುರಿದಿದೆ ಅಂತ ತಿಳಿದುಕೊಂಡು ಇದನ್ನು ಆರಲು ಬಿಡಬೇಕು. ನಂತರ ಇವೆಲ್ಲ ಆರಿದ ನಂತರ ಮೊದಲಿಗೆ ಕೊಬ್ಬರಿ ಮತ್ತು ಏಲಕ್ಕಿಯನ್ನು ಹಾಕಿ ಪುಡಿ ಮಾಡಿಕೊಳ್ಳಬೇಕು. ಕೊಬ್ಬರಿ ಮತ್ತು ಏಲಕ್ಕಿ ನುಣ್ಣಗೆ ಪುಡಿಯಾದ ನಂತರ ಇದರ ಜೊತೆಗೆ ನಾವು ಹುರಿದಿಟ್ಟುಕೊಂಡ ಶೇಂಗಾವನ್ನು ಸಿಪ್ಪೆ ಸಹಿತ ಹಾಕಿಕೊಳ್ಳಬಹುದು. ಸಿಪ್ಪೆಯನ್ನು ತೆಗೆದರೆ ಬಣ್ಣವು ಬದಲಾಗಿರುತ್ತೆ ಅಷ್ಟೇ. ಸಿಪ್ಪೆ ಸಹಿತ ಇದ್ದರೂ ಚೆನ್ನಾಗಿರುತ್ತೆ. ಶೇಂಗಾವನ್ನು ಸಹ ಇದರ ಜೊತೆಗೆ ತರಿತರಿಯಾಗಿ ಈ ರೀತಿಯಾಗಿ ಪುಡಿ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕಿಕೊಳ್ಳಬೇಕು. ನಂತರ ಹುರಿದಿಟ್ಟ ಎಳ್ಳಿನಲ್ಲಿ ಸ್ವಲ್ಪವನ್ನು ತೆಗೆದಿಟ್ಟುಕೊಂಡು ಉಳಿದಿದ್ದನ್ನು ಇದೇ ಮಿಕ್ಸರಿಗೆ ಹಾಕಿ ಪುಡಿ ಮಾಡಿಕೊಳ್ಳಬೇಕು. ನಂತರ ಇವೆಲ್ಲವೂ ಪ್ರಮಾಣವು ಎಷ್ಟಾಗಿದೆ ನೋಡಿಕೊಂಡು ನಾವು ಬೆಲ್ಲವನ್ನು ಈ ರೀತಿಯಾಗಿ ತುರಿದಿಟ್ಟುಕೊಂಡು ಬೆರೆಸಿಕೊಳ್ಳಬೇಕು. ಒಂದು ಪ್ರಮಾಣದ ಪುಡಿ ಇದ್ದರೆ ಸುಮಾರು ಮುಕ್ಕಾಲು ಪ್ರಮಾಣದಷ್ಟು ಬೆಲ್ಲವು ಸಾಕಾಗತ್ತೆ. ನೋಡಿ, ಬೆಲ್ಲವ ಮತ್ತು ಈ ಪುಡಿ ಮಾಡಿಟ್ಟುಕೊಂಡ ಎಲ್ಲ ಮಿಶ್ರಣವನ್ನು ಬೆಲ್ಲದ ಜೊತೆಗೆ ಹಾಕಿ ಮಿಕ್ಸಿಯಲ್ಲಿ ಮತ್ತೊಮ್ಮೆ ರುಬ್ಬಿಕೊಂಡರೆ ಬೆಲ್ಲ ಮತ್ತು ಈ ಪುಡಿಯೊಂದಿಗೆ ಬೆರೆತುಕೊಳ್ಳುತ್ತೆ. ಇದಕ್ಕೆ ಪಾಕವೇ ಬೇಕಾಗಿಲ್ಲ. ನೋಡಿ, ಈ ರೀತಿಯಾಗಿ ಎಲ್ಲ ಮಿಶ್ರಣವನ್ನು ಬೆಲ್ಲದ ಜೊತೆಗೆ ಮಿಕ್ಸಿಯಲ್ಲಿ ಪುಡಿ ಮಾಡಿಟ್ಟುಕೊಂಡರೆ ಸುಲಭವಾಗಿ ಉಂಡೆ ಕಟ್ಟಲು ಬರುತ್ತೆ. ಇವೆಲ್ಲವನ್ನು ಒಂದು ಪಾತ್ರೆಗೆ ಹಾಕಿಕೊಂಡು ಇನ್ನೊಮ್ಮೆ ಚೆನ್ನಾಗಿ ಬೆರೆಸಿಕೊಳ್ಳಿ. ಯಾಕೆಂದರೆ ಮಿಕ್ಸಿಯಲ್ಲಿ ಬೆಲ್ಲ ಮತ್ತು ಈ ಮಿಶ್ರಣವು ಚೆನ್ನಾಗಿ ಬೆರೆತಿಲ್ಲವಾದರೆ ಒಂದೊಂದು ಕಡೆ ಸಿಹಿಯು ಇದ್ದು ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಮಿಶ್ರ ಮಾಡಿಕೊಂಡು ಇದಕ್ಕೆ ಪರಿಮಳಕ್ಕೆ ಸ್ವಲ್ಪ ತುಪ್ಪ ತುಪ್ಪವನ್ನು ಬೆರೆಸಿಕೊಂಡರೆ ತಿನ್ನಲು ರುಚಿಯಾಗಿರುತ್ತೆ. ಉಂಡೆಯನ್ನು ಸುಲಭವಾಗಿ ಕಟ್ಟಬಹುದು. ಈ ಎಳ್ಳು ಮತ್ತು ಶೇಂಗಾವನ್ನು ಪುಡಿ ಮಾಡಿದಾಗ ಎಣ್ಣೆಯ ಅಂಶ ಇರೋದರಿಂದ ಸುಲಭವಾಗಿ ಉಂಡೆ ಕಟ್ಟಲು ಬರುತ್ತೆ ಮತ್ತು ಬೆಲ್ಲವನ್ನು ಬೆರೆಸಿರೋದ್ರಿಂದ ಅಂಟಿನ ಅಂಶ ಇದ್ದು ಉಂಡೆಯನ್ನು ಸುಲಭವಾಗಿ ಕಟ್ಟಬಹುದು. ನೋಡಿ, ಪಾಕವಿಲ್ಲದೆ ಸುಲಭವಾಗಿ ಬೇಗನೆ ಮಾಡುವ ಈ ಉಂಡೆಯನ್ನು ನೀವು ಒಮ್ಮೆ ಮಾಡಿ ನೋಡಿ. ಈ ಸಂಕ್ರಾಂತಿಯ ಹಬ್ಬಕ್ಕಾಗಿ ಈಗಲೇ ಮಾಡಬಹುದು. ನೋಡಿ, ಈ ರೀತಿಯಾಗಿ ಉಂಡೆಯನ್ನು ಕಟ್ಟಿಕೊಂಡು ಅಲಂಕಾರಕ್ಕಾಗಿ ಅಥವಾ ತಿನ್ನಲು ರುಚಿಯಾಗಿರುವಂತೆ ಈ ರೀತಿಯಾಗಿ ಹುರಿದಿಟ್ಟ ಎಳ್ಳನ್ನು ಹೊರಗಡೆ ಒಮ್ಮೆ ಹೊರಳಿಸಿಕೊಂಡು ಉಂಡೆಯನ್ನು ಕಟ್ಟಿಕೊಂಡರೆ ನೋಡಲು ಚೆನ್ನಾಗಿರುತ್ತೆ, ತಿನ್ನಲು ರುಚಿಯಾಗಿರುತ್ತೆ. ಈ ರೀತಿಯಾಗಿ ಉಂಡೆಯನ್ನು ಮಾಡಿಟ್ಟುಕೊಂಡರೆ ಉಂಡೆಯು ತುಂಬ ದಿನಗಳವರೆಗೂ ಇರುತ್ತೆ. ನೋಡಿ, ಪಾಕವಿಲ್ಲದೆ ಈ ಎಲ್ಲ ಉಂಡೆಗಳನ್ನು ಸುಲಭವಾಗಿ ಮಾಡಿ ಆಯಿತು. ಈ ಸಂಕ್ರಾಂತಿ ಹಬ್ಬಕ್ಕಾಗಿ ಎಳ್ಳು, ಬೆಲ್ಲ, ಕೊಬ್ಬರಿ, ಶೇಂಗಾ ಇವೆಲ್ಲವನ್ನು ಬೆರೆಸಿದ ಮಿಶ್ರಣವನ್ನು ಕೊಡುವ ಜೊತೆಗೆ ಈ ರೀತಿಯಾಗಿ ಉಂಡೆಯನ್ನು ಮಾಡಿಟ್ಟುಕೊಂಡು ದೇವರಿಗೆ ನೈವೇದ್ಯ ಮಾಡಿ ಹಂಚಬಹುದು. ಈ ರೀತಿಯಾದ ಉಂಡೆಯನ್ನು ನೀವು ಮಾಡಿ ಹೇಗೆ ಬಂತು ಅನ್ನೋದನ್ನು ತಿಳಿಸೋಕೆ ಮರೆಯದಿರಿ. ಸಂಕ್ರಾಂತಿ ಹಬ್ಬವು ಎಲ್ಲರಿಗೂ ಶುಭವನ್ನು ತರಲಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಾ ಸರ್ವರಿಗೂ ಮಕರ ಸಂಕ್ರಮಣದ ಶುಭಾಶಯಗಳು.